Hi friends, welcome back to my YouTube channel VR Vishnu Kannada vlogs. ನಾನು ದೀಪಾ. ನನ್ನ ಮಗ ನಗಿಸ್ತಾ ಇದ್ದಾನೆ ಫ್ರೆಂಡ್ಸ್ ಇಲ್ಲಿ. ಸೊ ಇವತ್ತು ಬಂದು ನಾವು ಈವ್ನಿಂಗಿಂದ ವಿಡಿಯೋ ಮಾಡ್ತಾ ಇದ್ದೀರಿ. ಬೆಳಗ್ಗೆಯಿಂದ ವಿಡಿಯೋ ಮಾಡ್ಕೊಂಡಿಲ್ಲ. 2 ದಿನದಿಂದ ವಿಡಿಯೋ ಮಾಡ್ಕೊಳೋ ಅಂಥದ್ದು ಏನೂ ಇಲ್ಲ. ಯಾಕೋ ಬರ್ತಾ ಬರ್ತಾ ವಿಡಿಯೋ ಮಾಡೋದಕ್ಕೆ ಇಂಟ್ರೆಸ್ಟೇ ಬರ್ತಾ ಇಲ್ಲ. ಯಾಕಂದರೆ ನೀವು ಯಾರು ಸಪೋರ್ಟ್ ಮಾಡ್ತಾ ಇಲ್ವಲ್ಲ, ಹಂಗಾಗಿ. ಸೊ ಇವಾಗ ಯಾಕೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ನೋಡಿ ಯಾಕೋ ಓಡೋತೀಯಾ? ಹಾ ಹೇಳು. ನನ್ನ ಮಕ್ಕಳು ಇಬ್ಬರೂ ಮತ್ತು ನಾನು ಮೂವರು ಸೇರಿ ಇವತ್ತು ನೈಟ್ ಡಿನ್ನರ್ಗೆ ಅಡುಗೆ ಮಾಡ್ತಾ ಇದ್ದೀರಿ. ಅಂಥ ಸ್ಪೆಷಲ್ ಏನು ಮಾಡ್ತಾ ಇಲ್ಲ.
ಮೂವರು ಜನರು ಒಂದೊಂದು ಮಾಡ್ತಾ ಇದ್ದೀರಿ ಗೈಸ್.
ಮೂವರು ಜನನೂ ಒಂದೊಂದು ಮಾಡ್ತಾ ಇದ್ದೀರಿ. ಸೊ ಹಾಗೆ ಒಂದು ಮಕ್ಕಳ ಜೊತೆಯಲ್ಲಿ ಒಂದು ವಿಡಿಯೋ ಮಾಡೋಣ ಅಂತೇಳಿ ಮಾಡ್ತಾ ಇದ್ದೀನಿ. ಹಾಗೆ ರೆಸಿಪಿನೂ ಶೇರ್ ಮಾಡ್ಕೊತೀನಿ.
ಫಸ್ಟ್ ನೀನು.
ಏನೇನು ಮಾಡ್ತಾ ಇದ್ದೀನಿ ಅಂದರೆ carrot palya ಮತ್ತು beans palya, cabbage palya ಮತ್ತು ಚಪಾತಿ.
beans ಪಲ್ಯ.
ಸೊ ನೈಟ್ ಡಿನ್ನರ್ಗೆ ಬಂದು 3 ಪಲ್ಯ ಮಾಡಿಕೊಂಡು ಚಪಾತಿ ಮಾಡಿ ತಿಂತಾ ಇದ್ದೀರಿ. ಯಾಕೆ 3 ಪಲ್ಯ ಮಾಡ್ತಾ ಇದ್ದೀರಿ ಅಂದರೆ, ಕ್ಯಾರೆಟ್ ಒಂದು ಸ್ವಲ್ಪ ಇದೆ, ಒಬ್ಬರಿಗೆ carrot palya ಬೇಕಂತೆ, ಒಬ್ಬರಿಗೆ ನಿನ್ಗೇನು ಬೇಕು beans palya ಬೇಕಂತೆ ನನ್ನ ಮಗಳಿಗೆ.
beans ಪಲ್ಯ.
ಸೊ ಒಂದು ಸ್ವಲ್ಪ ಕ್ಯಾಬೇಜ್ ಐತೆ, cabbage palya ಮಾಡೋಣ ಅಂತೇಳಿ 3 ಮಾಡ್ತಾ ಇದ್ದೀರಿ. ನನ್ನ ಮಗಳಿಗೆ ಬಂದು ಜ್ವರ ಬಂದಿದೆ ಫ್ರೆಂಡ್ಸ್. ಬೆಳಗ್ಗೆ ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ ಹೋಗಿ ಬಂದ್ರಿ. ಒಂದು ಸ್ವಲ್ಪ ಕೆಮ್ಮು ನೆಗಡಿ ಆಗಿದೆ, ಅದಕ್ಕೆ ಇವತ್ತು ಟ್ಯೂಷನ್ಗೆ ಹೋಗಿಲ್ಲ. ಹಾಗೆ ಮನೆಯಲ್ಲಿ ಪೂಜೆನೂ ಮಾಡ್ಕೊಂಡಿದ್ದೀರಿ. ಶುಕ್ರವಾರದ್ದು ನನ್ನ ಮಗಳೇ ಮಾಡಿದ್ಲು, ಹುಷಾರಿಲ್ವಲ್ಲ ಪೂಜೆ ಮಾಡಮ್ಮ ಮೇಲಾಗಲಿ ಅಂತ. ಬೆಳಗ್ಗೆ ನಾನು ಮಾಡಿದೆ, ಸಂಜೆ ಟೈಮ್ಗೆ ನನ್ನ ಮಗಳು ಮಾಡಿದ್ದಾಳೆ. ಇವಾಗ ಟೈಮ್ ಬಂದು 7 o'clock, 7 o'clock ಆಗಿದೆ.
ಅದು ಕರೆಕ್ಟಾಗಿಲ್ಲ, ಕರೆಕ್ಟಾಗಿಲ್ಲ
ಇವಾಗ ಅಡುಗೆ ಮಾಡೋದಕ್ಕೆ
9 7 11.
7:11 ಆಗಿದೆ ಅಂತೆ. ಇವಾಗ ಅಡುಗೆ ಮಾಡೋದಕ್ಕೆ ಹೋಗ್ತಾ ಇದ್ದೀರಿ. ಹಾಗೆ ಮೂವರು ಸೇರಿ ಬೇಗ ಬೇಗ ಅಡುಗೆ ಮಾಡ್ತೀರಿ. ಸೊ ವಿಡಿಯೋ ಇಷ್ಟ ಆದರೆ
ಲೈಕ್, ಶೇರ್, ಕಮೆಂಟ್.
ಹಾಗೆ ಸಬ್ಸ್ಕ್ರೈಬರ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ವಿಡಿಯೋನ ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿದ್ರೆ ತುಂಬ ಖುಷಿ ಆಗುತ್ತೆ. ಸೊ ತಡ ಮಾಡ್ದಿರಾ ಇವಾಗ ನೈಟ್ ಡಿನ್ನರ್ಗೆ ಅಡುಗೆ ಸ್ಟಾರ್ಟ್ ಮಾಡೋಣ ಬನ್ನಿ. ಇದೆಯಾ ಬುಜ್ಜ?
ಚಪಾತಿ ಹಿಟ್ಟು ಮಾಡಕ್ ಮಾಡ್ತಾ ಇದ್ದೀನಿ.
ಚಪಾತಿ ಹಿಟ್ಟು ಕಲಿಸ್ತಾ ಇದ್ದಾಳೆ. ನಾನು ಕಲಿಸ್ತೀನಿ ಬಿಡು ಅಂದರೆ ನಾನೇ ಕಲಿಸ್ತೀನಿ ಅಂತ ಇದ್ದಾಳೆ. ಅವಳ ಕೈಗೆ ಆಗಲ್ಲ, ನೋಡೋಣ ಹೇಗೆ ಕಲಿಸ್ತಾಳು. ಕಲಿಸ್ತೀಯಾ? ಹಾಂ, ನಿನಗೇನೋ ಈ ನಡುವೆ ಅಡುಗೆ ಮಾಡೋಕೆ ಇಂಟ್ರೆಸ್ಟ್ ಬಂದ್ಬಿಟ್ಟೈತಲ್ಲ ಬುಜ್ಜು. ಅಡುಗೆಗೆ ಇವಾಗೆ ಇಂಟ್ರೆಸ್ಟ್ ಬೇಡ, ಓದೋದ್ರ ಮೇಲೆ ಇಂಟ್ರೆಸ್ಟ್. ಅಂದರೆ ನಾನು
ಓದೋದ್ರಲ್ಲೂ ಐತೆ, ಇದ್ರಾಗೂ ಐತೆ.
ಹೌದು ಫ್ರೆಂಡ್ಸ್, ನನ್ನ ಮಗಳು ಓದೋದ್ರಲ್ಲಿ ತುಂಬ ಮುಂದೆ ಇದೆ, ಕ್ಲಾಸಿಗೆ ಫಸ್ಟ್ ಇದ್ದಾಳೆ.
100ಕ್ಕೆ 100 FA3L.
100ಕ್ಕೆ 100 ತೆಗೆದಿದ್ದಾಳೆ ಫ್ರೆಂಡ್ಸ್ ಮಾರ್ಕ್ಸು. ಎಲ್ಲದರಲ್ಲೂ ಗುಡ್ಡು, ಅಡುಗೆ ಮಾಡೋದ್ರಲ್ಲೂ ಗುಡ್ಡು, ಓದೋದ್ರಲ್ಲೂ ಗುಡ್ಡು. ಬ್ಯಾಡ್ ಏನಂದರೆ ಸೋಂಬೇರಿ ಫ್ರೆಂಡ್ಸ್, ಬೆಳಗ್ಗೆ ಎದ್ದೊಳೋದಿಲ್ಲ, ಬೇಗ ರೆಡಿ ಆಗೋದಿಲ್ಲ. ಇದ್ರಲ್ಲಿ ನಂಬರ್ 1 ಸೋಂಬೇರಿ, ಇನ್ನೆಲ್ಲದರಲ್ಲೂ ಚುರುಕಿದ್ದಾಳೆ. ಸೊ ಇವಳು ಹಸಿಟ್ಟು ಕಲಿಸ್ತಾ ಇದ್ದಾಳೆ. ನನ್ನ ಮಗ, ಮುದ್ದಿನ ಮಗ ಬಂದು ಕ್ಯಾರೆಟ್ ತುರಿತಾ ಇದ್ದಾನೆ. ಅವನು ಕ್ಯಾರೆಟ್ ಪಲ್ಯ ಬೇಕಲ್ವಾ, ಅದಕ್ಕೆ ಅವನೇ ಕ್ಯಾರೆಟ್ ತುರಿತಾ ಇದ್ದಾನೆ. ಇವಾಗ ನಾನು ಅಲ್ಲಿ ನೋಡಿ ಕ್ಯಾಬೇಜು ಮತ್ತು ಬೀನ್ಸ್ ಇದೆ, ಅದನ್ನು ನಾನು ಕಟ್ ಮಾಡ್ಕೊಬೇಕು. ಬೇಗ ಬೇಗ ಅಡುಗೆ ಮಾಡೋಣ. ಕಲಿಸ್ಲಾ ನಾನು? ನೀನೇ ಕಲಿಸ್ತೀಯಾ? ಸರಿ ಬನ್ನಿ ಇಲ್ಲಿ.
ಸೊ ಇಲ್ಲಿ ನನ್ನ ಮಗಳು ಹಸಿಟ್ಟು ಕಲಿಸ್ತಾ ಇದ್ದಾಳೆ.
ಕಲ್ಸ್ಕೊ, ಎಣ್ಣೆ ಹಾಕ್ಲಾ?
ಸೊ ಅವಳ ಕೈಯಾಗ ಆಗಿಲ್ಲ, ನಾನೇ ಕಲಿಸ್ತೀನಿ ಬಿಡಮ್ಮ ಅಂತ ಇದ್ದೀನಿ.
ನಾನು ಒಂದ್ಕಿತ ಕಲಿಸ್ತೀನಲ್ಲ.
ಒಂದು ಸ್ವಲ್ಪ ನೀರು ಒಂಚೂರು ಜಾಸ್ತಿ ಮಾಡಿ ಸ್ವಲ್ಪ ಮೆತ್ತಗೆ ಕಲಸಿದ್ದಾಳೆ.
ಅಯ್ಯೋ ಜಾಸ್ತಿ ಹಾಕೋತಿದ್ಯಲ್ಲ ನೀರು, ನೀರು
ಕರೆಕ್ಟ್.
ಸೊ ಇವಾಗ ನಾನು ಸ್ವಲ್ಪ ಚೆನ್ನಾಗಿ ನಾದ್ಕೊತಾ ಇದ್ದೀನಿ.
ಕೊಡು ಕೈ. ಅಲ್ಲ ಸ್ವಲ್ಪ ಹಸಿಟ್ಟು ಅಲ್ಲಿ ಎತ್ಕೊ, ಅದು ಹಸಿಟ್ಟು ಅಲ್ಲಿರೋದು ಅದ್ರಾಗೈತೆ ಎತ್ಕೊ.
ಒಂದು ಸ್ವಲ್ಪ ಹಸಿಟ್ಟು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಮೆತ್ತಗೆ ಕಲಸಿದ್ದಾಳೆ. ಸ್ವಲ್ಪ ನೀರು ಜಾಸ್ತಿ ಹಾಕಿರೋದ್ರಿಂದ ಇನ್ನೊಂದು ಸ್ವಲ್ಪ ಹಸಿಟ್ಟು ಹಾಕಿ ಕಲಸೋಣ ಅಂತೇಳಿ ಒಂದು ಸ್ವಲ್ಪ ಹಸಿಟ್ಟು ಹಾಕ್ಕೊತಾ ಇದ್ದೀನಿ.
ಅದರಲ್ಲಿ ಕೈಗೆ ಹಾಕೊಂಡು ಇದ್ರ ಮೇಲೆ ತುರಿ. ಜಾಸ್ತಿ ಮೆತ್ತಗೆ ಮಾಡಿದ್ಯಾ, ನೀರು ಜಾಸ್ತಿ ಹಾಕೊಂಡು. ಇಂದ ಕೈಡಿ ಉಜ್ಜು.
ಸೊ ಈ ಥರ ಮಕ್ಕಳನ್ನ ಹೆಲ್ಪ್ ತಗೊಂಡು ಇವತ್ತು ನೈಟ್ ಡಿನ್ನರ್ ಮಾಡ್ಕೊತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ಮಾಡ್ತೀನಿ ಅಂದ್ಬಿಟ್ಟು ಜಾಸ್ತಿ ಮೆತ್ತಗೆ ಮಾಡಿದಾಳೆ.
ಟ್ಯೂಷನ್ಗೆ ಹೋಗಿಲ್ವಲ್ಲ, ಇನ್ನು ಓದ್ಕೊಳ್ಳಿ ಅಂತ ಹೇಳಿದ್ರೆ ನಾಳೆ ಟೆಸ್ಟ್ ಬಂದು ಆರ್ಟ್
ಹಿಂಗುಜ್ಜಮ್ಮ, ಹಿಂಗುಜ್ಜು, ಕೈಯಲ್ಲಿರೋ ತೆಗಿ.
ಆದ್ರೆ ಇಷ್ಟಾದ್ರೂ ಮಾಡಿದ್ನಲ್ಲ.
ಆ್ಯಂಡ್ ಕ್ರಾಫ್ಟ್ ಮತ್ತು ಡ್ರಾಯಿಂಗ್ ಅಂತ ಇರೋದು.
ಸೂಪರ್, ಇಷ್ಟಾದ್ರೂ ಮಾಡಿದ್ಯಮ್ಮ.
ಸೊ ಹಂಗಾಗಿ
ಅಲ್ಲ ಫ್ರೆಂಡ್ಸ್, ಇಷ್ಟಾದ್ರೂ ಮಾಡಿದಾಳಲ್ಲ, ಇದಕ್ಕೆ
ಎಲ್ಲ ಓದ್ಕೊಂಡಿದ್ದೀರಿ ಅಂತ ಹೇಳಿದ್ರು. ಇನ್ನು ಬಿಟ್ಟರೆ TV ನೋಡ್ತಾರೆ.
price ಕೊಡ್ಬೇಕು, ಅವಾರ್ಡ್.
ಸೊ ಹಾಗಾಗಿ ಬನ್ನಿ ಮತ್ತೆ ಒಟ್ಟಿಗೆ ಎಲ್ಲರೂ ಸೇರಿ ಅಡುಗೆ ಮಾಡೋಣ ಅಂತೇಳಿ ಅಡುಗೆ ಮನೆಗೆ ಕರ್ಕೊಂಬಂದಿದ್ದೀನಿ.
ಗುಡ್ ಗುಡ್.
TV ನೋಡೋದಕ್ಕೆ ಬಿಡಲ್ಲ ಅಂದರೆ ನಮಗೆ ಬೋರ್ ಬೋರ್ ಅಂತಾರೆ. ನಾವು ಇರೋದು ಸಿಟಿಯಲ್ಲಿ, ಅದು ಮೈನ್
ಎಲ್ಲ ಕೈ ಎತ್ತು, ಕೈ ತೊಳ್ಕೊ.
ತಿರ್ಗಾ ಮದ್ದು ಕುಡಿಯೋದಾ?
ರೋಡಲ್ಲಿದ್ದೀರಿ, ಅಕ್ಕಪಕ್ಕ ಮನೆ ಇಲ್ಲ.
ಇನ್ನೇನು.
ನಂಗೆ ಗೊತ್ತಿಲ್ಲ.
ಇಳ್ದು ಒಳಗಡೆ ಹೋಗ್ಬೇಕು ಅವ್ರೇನಾದರೂ ಫ್ರೆಂಡ್ ಜೊತೆ ಆಟ ಆಡಬೇಕಂದ್ರೆ.
ಇನ್ನೊಂದೇನ್ ಗೊತ್ತಾ ಫ್ರೆಂಡ್ಸ್, ಹುಡುಗಿ ಇದ್ರಲ್ಲಿ ಹಾಸ್ಪಿಟ್ಲ್ಗೆ ಹೋಗಿ ಬಂದಿದ್ದೀರಲ್ಲ, ಟಾನಿಕ್ ಕುಡಿಯಲ್ಲ ಫ್ರೆಂಡ್ಸ್, ತುಂಬಾ ಟಾರ್ಚರ್ ಕೊಡ್ತಾಳೆ.
ಸೊ ಹಂಗಾಗಿ ನಾನು ಎಲ್ಲೂ ಕಳಿಸಲ್ಲ, ಮೈನ್ ರೋಡಲ್ಲಿರೋದ್ರಿಂದ ಭಯ ಈಚೆ ಮಕ್ಕಳನ್ನ ಕಳಿಸೋದಕ್ಕೆ.
ಮದ್ದು, ಟ್ಯಾಬ್ಲೆಟು, ಇಂಜೆಕ್ಷನ್ ಅಂದ್ರೆ ಭಯ.
ಸೊ ಅವ್ರು ಏನಾದರೂ ಫ್ರೀ ಆಗಿದ್ದರೆ ಈ ಥರ ನಾನು ಅವ್ರ ಹತ್ರ ಮಾತಾಡಿಕೊಂಡು ಸ್ವಲ್ಪ ಹೆಲ್ಪ್ ತಗೊತೀನಿ.
ಅದನ್ನ ನಾನು ನಿಮ್ಗೆ ಕುಡ್ಸೋ ಅಷ್ಟೊತ್ತಿಗೆ 2 ಅವರ್ ಆತೈತೆ.
ಸೊ ನಮ್ಮ ಮನೇಲಿ ಎಲ್ಲರೂ ಅಷ್ಟೇ, ಯಜಮಾನ್ರಿದ್ರೇನು ಅಷ್ಟೇ, ಅವರು ಅಷ್ಟೇ ಬಂದಿದ ತಕ್ಷಣ ಒಂದು ಸ್ವಲ್ಪ ಹೊತ್ತು ಮೊಬೈಲ್ ನೋಡ್ತಾರೆ, ಇಲ್ಲಾಂದರೆ TV ನೋಡ್ತಾರೆ.
BP sugar ಎಲ್ಲ ನನ್ಗೆ ಕಲ್ಸ್ಬಿಡ್ತಾಳೆ ಅಲ್ಲ ಬುಜ್ಜ? ಯಾಕೆ ನೀನ್ ಹಂಗೆ
ಅದು ಬೋರ್ ಆಯಿತು ಅಂದರೆ ಈ ಥರ ಅಡುಗೆ ಮಾಡೋದ್ರಲ್ಲಿ ಹೆಲ್ಪ್ ಮಾಡ್ತಾರೆ ಮಕ್ಕಳು.
ಟಾನಿಕ್ ವಾಮಿಟ್ ಬಂದ್ಬಿಡ್ತು.
ವಾಮಿಟ್ ಬರ್ತಿತ್ತಾ?
ನಾವೆಲ್ಲ ಒಟ್ಟಿಗೆ ಸೇರಿ ಅಡುಗೆ ಮಾಡ್ತಾ ಇರ್ತೀರಿ, ಹೆಲ್ಪ್ ಮಾಡಿಕೊಂಡು.
ಅದು ಸ್ವೀಟ್ ಆಗಿ ಇರುತ್ತಲ್ವಾ?
ಸ್ವೀಟ್ ಸ್ವೀಟ್
ಸೊ ಹಾಗೆ ಮಕ್ಕಳು ಅಂತ ಇದ್ರು, ಬೋರ್ ಆಗ್ತಾಯಿದೆ ಮಮ್ಮಿ TV ನೋಡ್ತೀನಿ ಅಂದರು.
ನೋಡಿ, ಹೂ ಅಂತ ಇದ್ದಾಳೆ. ತಿನ್ನುವ ಮೇಲೆ ಎಣ್ಣೆ ಎತ್ಕೊಟ್ಟಿಲ್ಲ ನೋಡೋ ಬಂಗಾರ, ನೀರ್ ಎತ್ಕೊಂಡ್ ಬಾ.
ಅದಕ್ಕೆ ಬೇಡ ಬನ್ನಿ ಅಡುಗೆ ಮಾಡೋಣ ಅಂತೇಳಿ.
ಹಸಿಟ್ಟಿದ್ ಕಲ್ಸಿದ್ದಾಯ್ತು.
ಆಮೇಲೆ ಅವರು ಹೇಳಿದ್ರು, ಒಬ್ಬೊಬ್ಬರು ಒಂದೊಂದು ಡಿಶ್ ಹೇಳ್ತಾ ಇದ್ದಾರೆ. ಚಪಾತಿ ಮಾಡು ಅಂದರು. ಚಪಾತಿಗೆ ಕ್ಯಾರೆಟ್ ಪಲ್ಯ, ನನ್ನ ಮಗ ನನಗೆ ಕ್ಯಾರೆಟ್ ಪಲ್ಯ ಮಾಡಿಕೊಡು ಅಂದ. ನನ್ನ ಮಗಳು ಬಂದು beans palya ಬೇಕು ನನಗೆ ಅಂದರು. ನಮ್ಮ ಯಜಮಾನ್ರು ಅವರು ಕ್ಯಾರೆಟ್ ಪಲ್ಯ ಕೇಳಿದ್ರು. ಸೊ ಫ್ರಿಜ್ಜಲ್ಲಿ ತೆಗೆದು ನೋಡಿದ್ರೆ ಏನೇನು ತರಕಾರಿ ಐತಿ ಅಂತ ನೋಡಿದೆ. ಸೊ ಎಲ್ಲನೂ ಸ್ವಲ್ಪ ಸ್ವಲ್ಪ ಇತ್ತು. ಸರಿ ಬಿಡಿ ಅಂತ ಹೇಳ್ಬಿಟ್ಟು ಈ ಮೂರೂ ಪಲ್ಯ ಮಾಡೋಣ, ಈಸಿನೇ, ನನಗೇನು ಅಡುಗೆ ಮಾಡೋದು ಕಷ್ಟ ಅನಿಸಲ್ಲ.
ಒಂದ್ ಬಾಕ್ಸಲ್ಲಿ ಐತೆ ನೋಡಮ್ಮ, ಬಾಕ್ಸಲ್ಲಿ ಒಂದ್ ಎತ್ಕೊ, ಮೇಲೇನೆ ಐತೆ
ಅವ್ರು ಏನು ಕೇಳ್ತಾರೋ ಅದೇ ಮಾಡ್ಕೊಡ್ತೀನಿ. ಪ್ರತಿದಿನವೂ ಅಷ್ಟೇ, ಬೆಳಗ್ಗೆ ನಾಷ್ಟ ಆಗಲಿ, ಮಧ್ಯಾಹ್ನ ಅಡುಗೆ ಆಗಲಿ, ನೈಟ್ ಡಿನ್ನರ್ ಆಗಲಿ, ಪ್ರತಿ ಸಲನೂ ಯಜಮಾನ್ರನ್ನ ಮಕ್ಕಳನ್ನ ಕೇಳಿ ಮಾಡ್ತೀನಿ ಇವತ್ತು ಏನು ಮಾಡಬೇಕು ಅಂತ.
ಸೊ ನಾನು ಬೀನ್ಸ್ ಎಲ್ಲ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಇವಾಗ ಕಟ್ ಮಾಡಿ ಇದು ಬೇಯಿಸಾಕಿಟ್ಕೊತೀನಿ. ಸಾಕು, ನನ್ನ ಮಗಳಿಗೆ ಮಾಡ್ತಾ ಇದ್ದೀನಿ.
ಎಲ್ಲರೂ ಒಟ್ಟಿಗೆ ಒಂದೇ ಹೇಳಿದ್ರೆ ಅದು ಮಾಡ್ತೀನಿ.
ಪಪ್ಪ ತಿನ್ಬೋದಲ್ಲ, ಫುಲ್ ಕಟ್ ಮಾಡು.
ಒಂದೊಂದು ಸತಿ ಒಬ್ಬೊಬ್ರಿಗೆ ಒಂದೊಂದು ಡಿಫ್ರೆಂಟ್ ಬೇಕು ಅಂದರೆ ನನಗೆ ಟೈಮ್ ಇದ್ದರೆ ಮಾಡಿಕೊಡ್ತೀನಿ,
ಪಪ್ಪ ಕ್ಯಾರೆಟ್ ತಿಂದಿರು.
ಒಂದೊಂದ್ಸತ ಬೀನ್ಸ್ ಅಂದ್ರೆ ಫೇವ್ರೇಟ್ ಅಲ್ಲ ಪಪ್ಪಾಕ.
ಇಲ್ಲಾಂದರೆ ಯಾವುದು ಜಾಸ್ತಿ ಇಬ್ಬರು ಮೂವರಲ್ಲಿ ಇಬ್ಬರು ಯಾವ್ದು ಜಾಸ್ತಿ
ಯಾವುದು?
ನೀನು ಕಟ್ಲಾ?
ಕೇಳಿತಾರೋ ಅದನ್ನು ಚೂಸ್ ಮಾಡಿಕೊಂಡು ಮಾಡ್ತೀನಿ. ಸೊ ಇವತ್ತು ಮೂವರು ಮನೆಯಲ್ಲೇ ಇರೋದ್ರಿಂದ ಮೂರು ಮಾಡೋಣ ಬಿಡಿ ಅಂತೇಳಿ ಮೂರು ಪಲ್ಯನೂ ಮಾಡ್ತಾಯಿದ್ದೀನಿ.
ಸಿಸರ್ ಕೊಡು ಮಮ್ಮಿ. ಮಮ್, ಸಿಸರ್.
ಸೊ ಇಲ್ಲಿ ಬಂದು ನಾನು ಬೀನ್ಸ್ ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ.
ಬೇಕು
ನನ್ನ ಮಗ ಕ್ಯಾರೆಟು ತುರಿತಾ ಇದ್ದಾನೆ. ಹಾಗೆ ನನ್ನ ಮಗಳು ಎಣ್ಣೆ ಖಾಲಿಯಾಗಿತ್ತು, ಡಬ್ಬ ಎಲ್ಲ
ಅಲ್ಲಿಂದ ಇಲ್ಲಿ ಸುತ್ತು.
ಯಾಕೆ
ತೊಳೆದಿಟ್ಟಿದೆ, ಇವಾಗ ಎಣ್ಣೆ ಪ್ಯಾಕೆಟ್ ಹಾಕ್ತಾ ಇದ್ದಾಳೆ.
ಇಲ್ಲ, ಇದೆಲ್ಲ ಗಟ್ಟು ಚೆಲ್ದಿರ.
ಸೊ ಈ ಥರ ಮಕ್ಕಳ ಹೆಲ್ಪ್ ತಗೊಂಡು ಇವತ್ತು ಅಡುಗೆ ಮಾಡ್ತಾಯಿದ್ದೀನಿ.
ಕೆಳಗಡೆಯಿಂದ ಮಾಡಿದ್ರೆ ಚಳಿ.
ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ತಿಳಿಸಿ. ನೀವೆಲ್ಲ ನಿಮ್ಮ ಮಕ್ಕಳ ಹೆಲ್ಪ್ ತಗೊಂಡು ಅಡುಗೆ ಮಾಡ್ತೀರಾ ಅದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಮ್ಮ ಮನೆಯಲ್ಲಿ ಎಲ್ಲರೂ ಹೆಲ್ಪ್ ಮಾಡ್ತಾರೆ.
Freedom define sunflower oil.
ಒಂದೊಂದು ಸತಿ ಮಾಡ್ತಾರೆ, ಒಂದೊಂದು ಸತಿ ಹೆಲ್ಪ್ ಬೇಕು ಅಂದ್ರೇನು ಮಾಡಲ್ಲ.
ಬಾಯಲ್ಲಿ ತಿರ್ಗಲ್ಲ ಮಮ್ಮಿ.
ಅವ್ರ ಮೂಡ್ ಹೆಂಗಿರುತ್ತೋ ಅದ್ರ ಪ್ರಕಾರ ಪ್ರತಿದಿನ ಇದೇ ಥರ ಮಾಡ್ತಾರೆ ಅಂತ
ಬಾಯಿ ತಿರ್ಗಲ್ಲ.
Freedom refine sunflower oil.
ಹೇಳೋಕ್ಕಾಗಲ್ಲ. ಒಂದೊಂದು ಸತಿ ಮಾಡ್ತಾರೆ, ಒಂದೊಂದು ಸತಿ ಹೋಗಿ ಮಮ್ಮಿ ಅಂತಾರೆ.
ಯಾವ ಎಣ್ಣೆ ತಿಂತೀರಾ ನೀವು, ತರ್ತೀರಾ?
ಅವಾಗ ನಾನು ಒಬ್ಬಳೇ ಮಾಡ್ಕೊತೀನಿ. ಬಲವಂತ ಮಾಡೋಕ್ಕೋಗಲ್ಲ, ಫೋರ್ಸ್ ಮಾಡಲ್ಲ.
Freedom, Sunpure, sunflower, ಆಮೇಲೆ ಕಡಲೆಕಾಯಿ, ಅದು ಯಾವ್ದಾವ ಅವೆಲ್ಲ ಟೇಸ್ಟ್ ಮಾಡಿ.
ಅವರೇ ಇಷ್ಟಪಟ್ಟು ಬಂದರೆ ಮಾಡಿಸ್ಕೊತೀನಿ, ಅವ್ರಿಗೆ ಇಷ್ಟ ಇಲ್ಲ ಅಂದರೆ ನಾನೇ ಮಾಡ್ಕೊತೀನಿ. ಈ ಥರ ಇರುತ್ತೆ. ಅವ್ರಿಗೂ ಬೋರ್ ಆಗುತ್ತೆ ಅಲ್ವಾ ಈ ಥರ ನಾವು ಅಡುಗೆ ಮಾಡೋ ಟೈಮಲ್ಲಿ.
ಮಮ್ಮಿ ಫುಲ್ ಹತ್ಬಿಡ್ಲಾ? ತುಂಬ
ಅವರ ಜೊತೆಗೂ ಮಾಡಿಸ್ಕೊಂಡ್ರೆ
ಸಾಕು ಸಾಕು ಸಾಕು,
ಇನ್ನೂ ಇಷ್ಟೈತೆ.
ಏನಾದರೂ ಮಾತಾಡಿಕೊಂಡು ಬೇಗ ಬೇಗ
ಅಲ್ಲಿ ಸೈಡಲ್ಲಿ ಇಟ್ಟು.
ಇದನ್ನ ಯೂಸ್ ಮಾಡೋದು ಬೇಡ.
ಅಡುಗೆ ಮಾಡ್ಕೊಬೋದು. ನನಗೂ ಬೋರ್ ಅನಿಸಲ್ಲ ಅಡುಗೆ ಮಾಡೋ ಟೈಮಲ್ಲಿ, ಮತ್ತು ಅವ್ರಿಗೂ ಟೈಮ್ ಪಾಸ್ ಆಗುತ್ತೆ ಅಂತೇಳಿ ಈ ಥರ ಮಾಡ್ಕೊತೀನಿ ನಾನು.
ಇದು ಒಂದು ಸೈಡ್ ಅದು ಮುಚ್ಚಳ ಇಲ್ಲ ಅದ್ರದ್ದು.
ಸೊ ಇವಾಗ ಚಪಾತಿ ಹಿಟ್ಟು ಕಲಸಿದಾಯಿತು, ಬೀನ್ಸನ್ನು ಕಟ್ ಮಾಡಿದ್ದಾಯಿತು.
ತಗೋ ಎಣ್ಣೆ ಮುಚ್ಚಳ. ಹಿಂಗೆ ಇಕ್ಕು, ಅದು ಎಣ್ಣೆ ಇದಾಗುತ್ತೆ.
ಇವಾಗ ಇದನ್ನು ಬೇಯಿಸೋಕ್ಕಿಡಬೇಕು.
ಇದರಿಂದ
ಮತ್ತು ನನ್ನ ಮಗನು ಕ್ಯಾರೆಟ್ ತುರಿದಿದ್ದಾನೆ, ಪಲ್ಯ ಮಾಡ್ಕೊಬೇಕು. ಸೊ ಬನ್ನಿ ಮೂರು ರೆಸಿಪಿನೂ ಶೇರ್ ಮಾಡ್ಕೊತೀನಿ. ಪಲ್ಯ ರೆಸಿಪಿ ಮೂರೂ ಸೇಮು ಮೆಥಡಲ್ಲೇ ಮಾಡೋದು.
ಮಾಡ ಜಾಸ್ತಿನ ಬಂದಿದೆ.
ಸೇಮ್ ಏನೇನು ಮಸಾಲ ಹಾಕ್ತೀನೋ ಅದೇ ಹಾಕೋದು, ಆದರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಮೂರಲ್ಲಿ ನಿಮ್ಮಲ್ಲಿ ಯಾವ ತರಕಾರಿ ಇರುತ್ತೋ ಅದರಲ್ಲಿ ಮಾಡ್ಕೊಳ್ಳಿ, ಖಂಡಿತ ರುಚಿ ಅಂತೂ ಸೂಪರಾಗಿರುತ್ತೆ.
ಚಪಾತಿ
ಚಪಾತಿಗಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ.
ಯಾಕ?
ಇದು
ನೀವು
ಓ, ಫಸ್ಟ್ ಪಲ್ಯ
ಬೇಯಿಸು.
ಖಂಡಿತ ಟ್ರೈ ಮಾಡಿ, ಓಕೆನಾ?
ಮಾಡೋದಾ?
ಸೊ ಇವಾಗ ಒಂದೊಂದೇ ಪಲ್ಯ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ಳೋಣ.
ನಾನು ಮಾಡ್ತೀನಿ ನೋಡ್ಕೊಡು ಮಮ್ಮಿ.
ಕಟ್ ಮಾಡಿ ಇಟ್ಟಿದ್ದೀನಿ.
ಉಪ್ಪು ಹಾಕಿದ್ದೀರಿ ಗಾಯ್ಸ್.
ಸೊ ನನ್ನ ಮಗನ ಕ್ಯಾರೆಟ್ ತುರಿದವನೆ. ನೋಡಿ ಫ್ರೆಂಡ್ಸ್, ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಕ್ಯಾರೆಟ್ ನನ್ನ ಮಗನ ತುರಿದಿದ್ದ, ಕ್ಯಾಬೇಜ್ ಕಟ್ ಮಾಡಿದೆ ನಾನು. ಈರುಳ್ಳಿ ಮತ್ತು ಕಾಯಿ, ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಒಂದು ಕಟ್ ಮಾಡ್ಕೊಬೇಕು. ಇಲ್ಲಿ ಪಲ್ಯ ಮಾಡೋದಕ್ಕೆ ಸ್ಟವ್ ಅನಿಸಿ ಬಾಣಲಿ ಇಟ್ಟಿದ್ದೀನಿ. ಇಲ್ಲಿ ಕ್ಯಾಬೇಜಿಗೆ
ಇದು ಬೀನ್ಸ್,
ಸಾರಿ ಬೀನ್ಸ್ ಕಟ್ ಮಾಡಿ ಬಿನ್ನ ಬೇಯಬೇಕು, ಬೇಯಲಿ. ಫಸ್ಟ್ ಇವಾಗ ಏನು ಪಲ್ಯ ಮಾಡೋಣ ಬುಜ್ಜು?
ಕ್ಯಾರೆಟ್
carrot ಪಲ್ಯ ಮಾಡಿಬಿಡೋಣಲ್ಲ. ಇವಾಗ ಕ್ಯಾರೆಟ್ ಪಲ್ಯ ಮಾಡ್ತೀವಿ. ಸೊ ಒಂದು ಬಾಣಲಿ ತೊಗೊಂಡಿದ್ದೀವಿ. ಇವಾಗ ಎಣ್ಣೆ ಹಾಕ್ಕೊಳ್ಳೋಣ.
ಸಾಕಾ?
ಏನ್ರಲ್ಲಿ ಬೋಣಿ? ಹ್ಞೂ, ಸಾಕು ಸಾಕು. ಸೊ ಸಾಸಿವೆ ಹಾಕ್ಕೊಳ್ಳೋಣ.
ನೋಡಿ ಗಾಯ್ಸ್, ಇಷ್ಟು ಸಾಸಿವೆ ಹಾಕೊಂಡಿದ್ದೀರಿ.
ಸಾಸಿವೆ ಹಾಕ್ಕೊತಾ ಇದ್ದೀರಿ ಇವಾಗ. ಇವಾಗ ಕಡಲೆಬೇಳೆ ಹಾಕ್ಕೊತೀರಿ.
ನೋಡಿ ಗಾಯ್ಸ್, ಕಡಲೆಬೇಳೆ, ಜೀರಿಗೆ.
ಕಡಲೆಬೇಳೆ, ಜೀರಿಗೆ ಒಂದು ಸ್ವಲ್ಪ ಹಾಕ್ಕೊಳ್ಳೋಣ. ಈರುಳ್ಳಿ, ಹಾಗೆ ಜೊತೆಗೆ ಕರ್ಬೇವಿನ ಸೊಪ್ಪು. ಇದು ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಸೊ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಕ್ಯಾರೆಟ್ ತುರಿ ಹಾಕ್ಕೊಳ್ಳೋಣ. ತುರಿದಿರೋ ಕ್ಯಾರೆಟ್. ಇದು ಸಿಂಪಲ್ಲಾಗಿ ಮಾಡ್ಕೊಳೋದು ನಾವು ಯಾವಾಗೂ ಹೀಗೆ. ತುಂಬ ಟೊಮೊಟೊ ಎಲ್ಲ ಇದಕ್ಕೆ ಬಳಸಲ್ಲ, ಸಿಂಪಲ್ಲಾಗಿ ಟೇಸ್ಟಿಯಾಗಿ ಮಾಡ್ಕೊತೀರಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು,
ನೋಡಿ ಗಾಯ್ಸ್, ನೋಡಿ ಗಾಯ್ಸ್, ಒಂದು ಸ್ವಲ್ಪ ಅರಿಶಿನ,
ಒಂದು ಸ್ವಲ್ಪ ಅರಿಶಿನ ಹಾಕ್ಕೊತಾ ಇದ್ದೀರಿ. ರುಚಿಗೆ ತಕ್ಕಷ್ಟು ಖಾರದ ಪುಡಿ, ಖಾರ ನೀವೆಷ್ಟು ತಿಂತೀರೋ ಅಷ್ಟು ಹಾಕ್ಕೊಳ್ಳಿ.
ರುಚಿಗೆ ತಕ್ಕ
ಇದಕ್ಕೆ ಇವಾಗ ಧನಿಯಾ ಪುಡಿ ಒಂದು ಅರ್ಧ ಸ್ಪೂನ್ ಧನಿಯಾ ಪುಡಿ ಹಾಕಿದ್ರೇ carrot ಪಲ್ಯ ಸೂಪರಾಗಿರುತ್ತೆ ಟೇಸ್ಟು. ಸೊ ಇವಾಗ ಮಸಾಲ ಹಾಕಿದ್ಮೇಲೆ ಒಂದೊಳ್ಳೆ ಮಿಕ್ಸ್ ಕೊಟ್ಟು ಎಣ್ಣೆಯಲ್ಲಿ ಕೂಡ ಇದನ್ನು ಚೆನ್ನಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಬಾಡಿಸ್ಕೊಬೋದು.
ಕಲ್ಸ್ ಅಷ್ಟೇ ಗಾಯ್ಸ್.
ಇಲ್ಲಾಂದರೆ ಒಂದು ಸ್ವಲ್ಪ ನೀರು ಹಾಕಿನೂ ಕ್ಯಾರೆಟನ್ನು ಬೇಯಿಸ್ಕೊಬೋದು. ಸೊ ಇಷ್ಟೇ, ತುಂಬ ಸಿಂಪಲ್ಲು. ಒಂದು ಸ್ವಲ್ಪ ನೀರು ಹಾಕ್ಕೊತೀನಿ ನಾನು. ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ 2 ನಿಮಿಷ ಬಾಯ್ಲ್ ಮಾಡಿಕೊಂಡ್ರೆ ಕ್ಯಾರೆಟ್ ಪಲ್ಯ ರೆಡಿ ಆಗುತ್ತೆ.
ಪಲ್ಯ ಒಂಚೂರು ಒಂಚೂರು
ತುಂಬ ಚೆನ್ನಾಗಿರುತ್ತೆ ಚಪಾತಿಗೆ. ಖಂಡಿತ ನೀವು ಒಂದ್ಸತಿ ಟ್ರೈ ಮಾಡಿ, ಓಕೆನಾ? ನೋಡಿ ಫ್ರೆಂಡ್ಸ್, ಇದು ಫೈನಲಿ ಆಯಿತು. ಇದಕ್ಕೊಂದು ಸ್ವಲ್ಪ ಕಾಯಿ ತುರಿ ಹಾಕ್ಕೊತೀನಿ, ಹಾಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಒಂದೊಳ್ಳೆ ಮಿಕ್ಸ್ ಕೊಟ್ಟರೆ ಮುಗೀತು ನಮ್ಮ carrot palya.
ಕೊತ್ತಂಬರಿ
ಸೊ ಇದನ್ನು ಒಂದು ಪಾತ್ರೆಗೆ ಶಿಫ್ಟ್ ಮಾಡಿ ಮತ್ತೆ ಇದೇ ಬಾಣಲೆಯಲ್ಲಿ ಮತ್ತೆ ಇನ್ನೊಂದು ಪಲ್ಯ ಮಾಡ್ಕೊಳೋಣ.
ಬೀನ್ಸ್
beans ಪಲ್ಯ ಮಾಡ್ಕೊಳೋಣ, ಓಕೆನಾ ಫ್ರೆಂಡ್ಸ್? ಅದೇ ಬಾಣಲೆಯಲ್ಲಿ ಇವಾಗ beans ಪಲ್ಯ ಮಾಡ್ಕೊಳೋಣ. ಎಣ್ಣೆ ಹಾಕ್ಕೊತಾ ಇದ್ದೀನಿ. ಸೊ ನೋಡಿ ಫ್ರೆಂಡ್ಸ್, ಇದಕ್ಕೂ ಸೇಮ್ ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಇದೆಲ್ಲ ಚೆನ್ನಾಗಿ ಫ್ರೈ ಆಗಲಿ. ಆಮೇಲೆ ಅದಕ್ಕೆ ಈರುಳ್ಳಿ ಹಾಕ್ಕೊಳ್ಳೋಣ. ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡೋದು. ನೋಡಿ, ಇಷ್ಟೇ ಆಗಿದ್ದು carrot palya. ಸೊ ಇದು ಚೆನ್ನಾಗಿ ಫ್ರೈ ಆಗಲಿ. ನಮ್ಮ ಕ್ಯಾಬೇಜ್ ಎಲ್ಲ ಬೀನ್ಸ್ ಬೆಂದಿದೆ. ಸೊ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ ಒಂದು 4 beans ಪಲ್ಯಕ್ಕೆ. ಸೊ ಇದು ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಬೀನ್ಸ್ ಹಾಕೋಣ. ಬೇಯಿಸಿರೋ ಬೀನ್ಸ್ ಇದು ಹಾಕಿ ಒಂದೊಳ್ಳೆ ಮಿಕ್ಸ್ ಮಾಡೋಣ. ಬೀನ್ಸ್ ಬೇಯಿಸುವಾಗೆ ಉಪ್ಪು ಹಾಕಿದ್ದೀನಿ. ಸೊ ಸ್ವಲ್ಪ ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳೋಣ
ಇಷ್ಟು ಸಾಕ.
ಬಿಡು. ಸೊ ಇದಕ್ಕೆ ಒಂದು ಸ್ವಲ್ಪ ಧನಿಯಾ ಪುಡಿ ಹಾಕ್ಕೊತಾ ಇದ್ದೀನಿ. ಹಾಗೆ ಕಾಯಿ ತುರಿ,
ಆಮೇಲೆ ಕೊತ್ತಂಬರಿ,
ಹಾಗೆ ಕೊತ್ತಂಬರಿ ಸೊಪ್ಪು. ಸೊ ಇದು ಬೀನ್ಸು ಪಲ್ಯ ಬಂದು ತುಂಬ ಈಸಿ. ಯಾಕಂದರೆ ಬೀನ್ಸನ್ನು ನಾವು ಬೇಯಿಸಿಟ್ಕೊಂಡಿದ್ರೆ ಒಗ್ಗರಣೆ ಹಾಕೋದಷ್ಟೇ, ಬೇಗ ಆಗುತ್ತೆ. ಮುಂಚೆನೇ ಬೀನ್ಸ್ ಎಲ್ಲ ಬೆಂದಿರುತ್ತಲ್ವ, ಅದಕ್ಕೆ. ಸೊ ಮಸಾಲೆ ಹಾಕಿದ್ದೀನಲ್ಲ, 2 ನಿಮಿಷ ಫ್ರೈ ಮಾಡಿಕೊಂಡ್ರೆ ಇದು ಮುಗೀತು. ಬೀನ್ಸ್ ಪಲ್ಯನೂ ರೆಡಿ ಆಯಿತು. ಇದನ್ನು ಒಂದು ಬೌಲ್ಗೆ ಹಾಕ್ಕೊಂಡು ಇನ್ನು cabbage palya ಮಾಡ್ಕೊಳ್ಳೋಣ. ಬಂದು cabbage palya ಸೇಮ್ ಈರುಳ್ಳಿ, ಸಾಸಿವೆ, ಕರ್ಬೇವಿನ ಸೊಪ್ಪು, ಕಡಲೆಬೇಳೆ. ಇದು ಫ್ರೈ ಆದಮೇಲೆ ಈರುಳ್ಳಿ ಹಾಕ್ಕೊಂಡು ಕ್ಯಾಬೇಜ್ ಹಾಕಿ ಬೇಯಿಸ್ಕೊಂಡು ಸೇಮ್ ಮಸಾಲೆ ಹಾಕೋದು. ಎಲ್ಲನೂ ಒಂದೇ ಮಸಾಲೆ ಎಲ್ಲನೂ. ಅಂದರೆ ನಾವು ತಗೊಂಡಿರೋದು ಮಾತ್ರ ತರಕಾರಿಗಳು ಬೇರೆ ಬೇರೆ ಅಷ್ಟೇ. ಸೇಮ್ ಮೆಥಡೆ ಸಿಂಪಲಾಗಿ ಮಾಡ್ಕೊಂಡ್ರೂ ತುಂಬ ಟೇಸ್ಟಿಯಾಗಿರುತ್ತೆ. ಇದೇ ಥರ ಎಲ್ಲ ತರಕಾರಿಯಲ್ಲೂ ಮಾಡ್ಕೊಬೋದು, ಖಂಡಿತ ಮಾಡ್ಕೊಳ್ಳಿ.
ಮಮ್ಮಿ ಮಮ್ಮಿ ಮಮ್ಮಿ, ನೀನು ಇವೆರಡು ಮಾಡಿದ್ಯಾ ತಾನೆ? ಇವಾಗ ನಂಗೆ ಗೊತ್ತಾಯ್ತು, ಇವಾಗ ನಾನೇ
ಮಾಡ್ತೀಯ, ಇನ್ನು ಟೈಮ್ ಐತೆ ಮಾಡಿಯಾ? ಇವಾಗ ನೋಡ್ಕೊತಾ ಇರು ನಾನು ಹೆಂಗೆ ಮಾಡ್ತೀನಿ ಅಂತ.
ಪ್ಲೀಸ್.
ಆಮೇಲೆ ಒಂದಲ್ಲ ಒಂದಿನ ಮಾಡು.
ನಿನ್ ಲಾಕ್ಸು ಐತಲ್ಲ, ಅದ್ರಾಗ ನೋಡ್ತೀನಿ ಚೆನ್ನಾಗಿದೆ.
ವ್ಲಾಗ್ಸು ನಿಂಗೇನ ನಾನು ಮಾಡಿರೋದು ಯೂಟ್ಯೂಬ್ ಚಾನಲ್ಲು ನೋಡ್ಕೊಂಡು ಮಾಡ್ಕೊಳಕ್ಕ. ಹ್ಞೂ, ಎಲ್ಲಿ ಮಾಡ್ಕೊತೀಯ? ಗಂಡನ ಮನೆಗೆ ಹೋಗಿ ಮಾಡ್ಕೊತೀಯಾ, ಇಲ್ಲೇ ಮಾಡ್ಕೊತೀಯಾ?
ಏ ನನ್ನ ಮದ್ವೆ ಆಗಲ್ಲ ಅಂತ ಹೇಳಿ ಮತ್ತೆ
ನೋಡಿ ಫ್ರೆಂಡ್ಸ್, ನನ್ನ ಮಗಳು ಮದುವೆ ಆಗಲ್ವಂತೆ. ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀನಲ್ವ, ಅದ್ರಾಗೆಲ್ಲ ರೆಸಿಪಿ ಶೇರ್ ಮಾಡಿದ್ದೀನಲ್ವ, ಅದನ್ನ ನೋಡ್ಕೊಂಡು ನನ್ನ ಮಗಳು ದಿನಕ್ಕೊಂದೊಂದು ಅಡುಗೆ ಮಾಡ್ಕೊತಾಳಂತೆ. ಗಂಡನ ಮನೆಗೆ ಹೋಗಲ್ವಂತೆ, ಮದುವೆ ಆಗಲ್ವಂತೆ ನೋಡಿ.
ಇವಾಗ ಅದೆಲ್ಲ ಬೇಕಾ ಮಮ್ಮಿ?
ಬೇಡ ಬಿಡಮ್ಮ, ಇವಾಗ ಅದೆಲ್ಲ ಬೇಕಾಗಿಲ್ಲ. ಇವಾಗ ನೀನು ಏನಿದ್ರೆ ಓದೋದಷ್ಟೇ ನಮ್ಗೆ ಇಂಪಾರ್ಟೆಂಟ್. ಓದಿ ನಿನ್ನ ಕಾಲ ಮೇಲೆ ನೀನು ನಿಂತ್ಕೊಬೇಕು, ಒಂದೊಳ್ಳೆ ಜಾಬ್ ತಗೊಬೇಕು, ಚೆನ್ನಾಗಿ ಓದಬೇಕು, ಆಮೇಲೆ ಮದುವೆ. ಮದುವೆಗೆಲ್ಲ ನಾವು ಫೋರ್ಸೇ ಮಾಡಲ್ಲ. ನೀನು ಚೆನ್ನಾಗಿ ಕಾಯಿ ತುರಿ ಎಲ್ಲ ಇವಾಗ ಕ್ಯಾಬೇಜ್ ಹಾಕ್ಕೊಬೇಕು.
ಇವಾಗ ಕಾಯಿ ತುರಿ ತಾನೆ? ಕ್ಯಾಬೇಜ್ ನಾನು ಹಾಕ್ತೀನಿ, ನಾನು.
ಕ್ಯಾಬೇಜ್.
ಕೊತ್ತಂಬರಿ, ಕೊತ್ತಂಬರಿ ನತ್ತು.
ಹಾಕು ಹಾಕು, ಹಂಗೆ ಹಾಕು ಅದ್ರ ಮೇಲೆ. ಇವಾಗ ಕ್ಯಾಬೇಜ್ ಹಾಕ್ಕೊತಾ ಇದ್ದೀರಿ. ಕ್ಯಾಬೇಜ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಕ್ಯಾಬೇಜ್ ಬೇಯಬೇಕಲ್ವ, ಒಂದು ಸ್ವಲ್ಪ ನೀರು ಹಾಕ್ಕೊತೀನಿ. ಹಾಗೆ ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ಕೊಬೇಕು. ಕ್ಯಾಬೇಜ್ ಬೇಯೋಷ್ಟು ಉಪ್ಪು ಹಾಕೋಣ.
ಸಾಕ ಇಷ್ಟು ನೀರು?
ಒಂದು ಸ್ವಲ್ಪ ಹಾಕು,
ಸಾಕ?
ಸಾಕು. ಉಪ್ಪು ಹಾಕಾಗಿ.
ಉಪ್ಪು. ಸಾಕ?
ಒಂದು ಸ್ವಲ್ಪ ಅರಿಶಿನ.
ಮತ್ತೆ ಆವಾಗಲೇ ಹಾಕೊಂಡಿದ್ಯಾ ಅದು ಇವಾಗ ಹಾಕೊಂಡಿದ್ಯಾ?
ಆವಾಗ ಹಾಕ್ಕೊಂಡಿದ್ದು ಮನೇಲಿ ಮಾಡಿದ್ದು,
ಇವಾಗ ಹಾಕೊಂಡಿದ್ದು
ಅಂಗಡಿದು ಅರಿಶಿನ.
ದೇವ್ರದು.
ದೇವ್ರದ್ದು. ಆಯಿತು. ಸೊ ಅರಿಶಿನ ಉಪ್ಪು ಎಲ್ಲ ಹಾಕ್ಕೊಂಡಿದ್ದೀನಿ. ಇದನ್ನು 2 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ, ಪ್ಲೇಟ್ ಮುಚ್ಚಿ. ಆಮೇಲೆ ಕೊಬ್ಬರಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಒಂದು ಸ್ವಲ್ಪ ಧನಿಯಾ ಪುಡಿ ಹಾಕಿದ್ರೆ ಪಲ್ಯ ರೆಡಿ ಆಗುತ್ತೆ.
ಖಾರದ ಪುಡಿ.
ಖಾರದ ಪುಡಿನೂ ಹಾಕಬೇಕು, ಸ್ವಲ್ಪ ಖಾರದ ಪುಡಿ,
ಸಾಕು.
ಧನಿಯಾ ಪುಡಿ, ಕೊಬ್ಬರಿ ಹಾಕ್ಬಿಡಮ್ಮ. ಕೊಬ್ಬರಿ ಹಾಗೆ ಕೊತ್ತಂಬರಿ ಸೊಪ್ಪು. ಸೊ ಇಷ್ಟೇ ಇಷ್ಟು ಹಾಕಿ ಕ್ಯಾಬೇಜ್ ಬೇಯೋ ಗಂಟ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ cabbage palya ರೆಡಿ ಅಲ್ಲ ಬುಜ್ಜಮ್ಮ? ಸೊ 3 ಪಲ್ಯನೂ ಆಯಿತು ಫ್ರೆಂಡ್ಸ್. ಇವಾಗ ಚಪಾತಿ ಮಾಡ್ಕೊಬೇಕು. ಚಪಾತಿ ಮಾಡ್ಕೊಳೋದಕ್ಕೆ ತಯಾರಿ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಸಾಮಾನು ಬಿದ್ದಿತ್ತಲ್ಲ ಇವಾಗ ಬಾಡಿದ್ದೆಲ್ಲ ತೊಳೆದ್ಬಿಟ್ಟೆ. ಇಲ್ಲಿ ನೋಡಿ ಮೂರು ಪಲ್ಯನೂ ರೆಡಿಯಾಗಿದೆ ಇವಾಗ. ಸೊ ಚಪಾತಿ ಮಾಡಿ ಊಟ ಮಾಡಿ ಮಲ್ಕೊಳೋದೆ. ಸೊ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಮೂರು ರೆಸಿಪಿ ಅಂದರೆ ಪಲ್ಯ ಮಾಡೋದು ನಿಮಗೇನಾದರೂ ಇಷ್ಟ ಆದರೆ ಖಂಡಿತ ಒಂದ್ಸತಿ ಟ್ರೈ ಮಾಡಿ. ಟ್ರೈ ಮಾಡದೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್. ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಬೇಗ ಬೇಗ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಪ್ಲೀಸ್. ಬಾಯ್ ಬಾಯ್.